ಒಂಜೊಂಜಿ. ನಮಸ್ತೆ ರೈತ ಬಾಂಧವರು, ಇವತ್ತು ನಾನು ಕುತ್ಲೂರು ಕುಕ್ಕುಜೆ ಕ್ರಾಸ್ ಮಿತ್ತೊಟ್ಟು ಅಂತ ಹೇಳಿ ಒಂದು ಭಾಗ ಇದೆ. ಒಬ್ಬ ರೈತರ ತೋಟದಲ್ಲಿದ್ದೀವಿ. ಸತೀಶ್ ಪೂಜಾರಿ ಅಂತ ಹೇಳುವವರ ಒಬ್ಬರ ತೋಟದಲ್ಲಿದ್ದೀವಿ. ಇಲ್ಲಿ ಇವರ ಗಿಡಗಳನ್ನು ಒಂದು 2-2.5 ತಿಂಗಳ ಹಿಂದೆ ನೋಡಿದ್ವಿ ನಾವು. ಕಾರಣಾಂತರದಿಂದ ಅವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರೋದ್ರಿಂದ, ಸ್ವಲ್ಪ ಆಕ್ಸಿಡೆಂಟ್ ಆಗಿ ಕಾಲು ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಇವರ ಗಿಡಗಳಿಗೆ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಮತ್ತು ಗೊಬ್ಬರ ಕೊಡಲಿಕ್ಕೆ ಆಗಿಲ್ಲ. ಇದು ಆ್ಯಕ್ಚುಲಿ 2-3 ತಿಂಗಳ ಗಿಡಗಳು. ಕೆಲವೊಂದು ಗಿಡಗಳು ತುಂಬ ವೀಕ್ ಆಗಿದ್ದಾವೆ ಮತ್ತು ಒಂದು ವರ್ಷದ ಗಿಡಗಳನ್ನ ಇಟ್ಟಿದ್ದಾರೆ. ಇದು ಒಂದು ವರ್ಷದ ಗಿಡ, ಬಟ್ ತುಂಬಾ ವೀಕ್ ಇದ್ದಾವೆ. ಇದು ಗದ್ದೆಯ ಭಾಗದಲ್ಲಿರೋದ್ರಿಂದ ಇದರಲ್ಲಿ ಬೇರು ಹುಳ ಮತ್ತು ಎಲೆ ಚುಕ್ಕಿ ಕೂಡ ಅಟ್ಯಾಕ್ ಆಗಿರುವಂಥದ್ದು. ಈ ಕೂಡ ಒಂದು ವರ್ಷದ ಗಿಡ, ಬಟ್ ಗ್ರೋತ್ ತುಂಬ ಕಡಿಮೆ ಇದೆ. ಈ ಗಿಡಗಳು 4-5 ತಿಂಗಳ ಗಿಡ, ಗ್ರೋತ್ನೆಸ್ ಇಲ್ಲ ಅಂತ ಹೇಳಿ ನಮ್ಮ ವಿಡಿಯೋನ ನೋಡಿ ಮತ್ತು ನಮ್ಮ ಸಾವಯವ ಗೊಬ್ಬರದ ಬಗ್ಗೆ ಒಂದು 3 ತಿಂಗಳ ಹಿಂದೆ ಮಾತಾಡಿದ್ವಿ ನಾವು. ಬಟ್ ಕಾರಣಾಂತರದಿಂದ ಅವರಿಗೆ ಅಸೌಖ್ಯ ಇರೋದ್ರಿಂದ ಇದಕ್ಕೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಆಗಿರಲಿಲ್ಲ, ಗೊಬ್ಬರ ಕೊಡೋಕ್ಕೂ ಆಗಿರಲಿಲ್ಲ. ಇವಾಗ ಅವರು ಹುಷಾರಾಗಿದ್ದಾರೆ. ಆಮೇಲೆ ಅವರು ಹುಲ್ಲುಗಳನ್ನೆಲ್ಲ ಕಟಿಂಗ್ ಮಾಡಿ ಇಟ್ಟಿದ್ದಾರೆ. ಸೊ ಇವಾಗ ಇವತ್ತು ನಾವು ಈ ಗಿಡಗಳಿಗೆ ಸಾವಯವ ಗೊಬ್ಬರವನ್ನು ಕೊಡಲಿಕ್ಕೆ ಬಂದಿದ್ದೀವಿ. ನೀವು ನೋಡ್ಬೋದು ತೋಟವನ್ನು. ನಮ್ಮ ಪಾರ್ಟ್ನರ್ಸ್ ಕೂಡ ಅದಕ್ಕೆ ಕಾರ್ಯನಿರತರಾಗಿದ್ದಾರೆ. ಈ ಗಿಡಗಳು ತುಂಬ ಸಣ್ಣದಿದ್ದಾವೆ, ತುಂಬ ವೀಕ್ ಬೇರೆ ಇದ್ದಾವೆ. ಇಲ್ಲೂ ಕೂಡ ಒಂದು ಗಿಡ ಇದೆ, ನೋಡ್ಬೋದು ನೀವು. ಇದು ಕೂಡ ತುಂಬಾ ವೀಕ್ ಇದೆ. ಸೊ ಈ ಗಿಡಗಳನ್ನ ರೆಡಿ ಮಾಡಿ ಕೊಡಿ ಅಂತ ಹೇಳಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಅವರು ಬೇರೆ ಗಿಡಗಳು ಕೂಡ, ಇದು ಗ್ರೋತ್ ಚೆನ್ನಾಗಿ ಬಂದರೆ ಬೇರೆ ಗಿಡಗಳು ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದರಿಂದ ಈ ಗಿಡಗಳನ್ನೆಲ್ಲ ರೆಡಿ ಮಾಡಿಬಿಟ್ಟು ನೆಕ್ಸ್ಟ್ ಯಾವ ರೀತಿ ಬರುತ್ತೆ ಅಂತ ಹೇಳಿ ಒಂದು 2-3 ತಿಂಗಳ ನಂತರ ನಿಮಗೆ ಈ ಒಂದು ವಿಡಿಯೋವನ್ನು ಕೂಡ ನಾನು ಕಂಪ್ಲೀಟ್ ವಿಡಿಯೋವನ್ನು ತೋರಿಸ್ತೀನಿ. ಧನ್ಯವಾದಗಳು ರೈತ ಬಂದವರೇ.